Good morning friends, ನನ್ನ ಹೆಸರು Fakkiresh ಅಂತೇಳಿ. ನಾನು ಹಾವೇರಿ ಡಿಸ್ಟಿಕ್ ಇಂದ ಬಿಲಾಂಗ್ ಹೋಗ್ತೇನೆ. ನಾನು ಡಿಯರ್‌ಲೈಫ್ ಅನ್ನ ಯಾವಾಗ ಸ್ಟಾರ್ಟ್ ಮಾಡಿ ಅವಾಗಿಂದ ಆರೋಗ್ಯದ ಬಗ್ಗೆ ತಿಳ್ಕೊಳ್ತಾ ಇದ್ದೇನೆ. ಡಿಯರ್‌ಲೈಫ್ ನ ಪ್ರಾಡಕ್ಟ್ಸ್ ನನ್ಗೆ ಯಾಕೆ ಬೆಸ್ಟ್ ಅನ್ಸುತ್ತೆ ಅಂತ ಹೇಳಿದ್ರೆ, ಖುದ್ದು ನಾ ಯೂಸ್ ಮಾಡಿದ್ದೇನೆ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತಗೊಂಡಿದ್ದೇನೆ, ಮತ್ತೆ ಬೇರೆಯವ್ರಿಗೂ ಸಜೆಷನ್ ಮಾಡಿದ್ದೇನೆ. ಡಿಯರ್‌ಲೈಫ್ ಅಲ್ಲಿ ವರ್ಲ್ಡ್ ಕ್ಲಾಸ್ ಪ್ರಾಡಕ್ಟ್ಸ್ ಇದೆ. ಅದರಲ್ಲಿ ನಾನು ರಿಸಲ್ಟ್ ತಗೊಂಡಿದ್ದು, ವಿತ್ ರಿಸಲ್ಟ್ ನೋಡಿದ್ದು ಡಿಯರ್ ಕೇರ್ ನೋನಿ, ಒಮೆಗಾ ಮತ್ತೆ ಪ್ರೋಟೀನ್ ಪೌಡರ್. ನೋನಿಯನ್ನ ನೀವು ತುಂಬಾ ನೋಡಿದಿರಿ, but dear life noni result ಕೊಡೋದ್ರಲ್ಲಿ number one ಅಂತ ಹೇಳ್ಬೋದು. ಡಿಯರ್‌ಲೈಫ್ ನೋನಿ ಕ್ವಾಲಿಟಿಯಲ್ಲಿ ಮತ್ತೆ ಬೆಸ್ಟ್ ಪ್ರೈಸ್ ಅಲ್ಲಿ, ಅದಕ್ಕಿಂತ ಜಾಸ್ತಿ ಯಾರೆಲ್ಲ ಯೂಸ್ ಮಾಡಿದ್ದಾರೆ ರಿಸಲ್ಟ್ ಅಲ್ಲಿ ಬೆಸ್ಟ್ ಇರುವಂತದ್ದು. Dear life protein high quality, best price ಮತ್ತೆ ರಿಸಲ್ಟ್ ಅಲ್ಲಿ ಕೂಡ ಅದ್ಭುತ. Dear life omega three over all health improvement ಅಲ್ಲಿ ಕಿಂಗ್ ಅಂತಾನೆ ಹೇಳ್ಬೋದು. ಈ ಪ್ರಾಡಕ್ಟ್ಸ್ ಅನ್ನ ಯೂಸ್ ಮಾಡಿ ಫಿಟ್ನೆಸ್, ಫುಲ್ ಡೇ ಎನರ್ಜೆಟಿಕ್, ಯಾವುದೇ ಹೆಲ್ತ್ ಇಶ್ಯೂ ಇಲ್ಲದೆ ಹೆಲ್ದಿ ಆಗಿದ್ದೇನೆ. ಅದೇ ರೀತಿ ಡಿಯರ್‌ಲೈಫ್ ನ ಪ್ರಾಡಕ್ಟ್ಸ್ ಅನ್ನ ತುಂಬಾ ಜನರಿಗೆ ಸಜೆಸ್ಟ್ ಮಾಡಿದ್ದೇನೆ. ಅದರಲ್ಲಿ ಒಬ್ರು ದುರ್ಗಮ್ಮ ಅಂತೇಳಿ, ಹಾವೇರಿ ಡಿಸ್ಟ್ರಿಕ್ಟ್ ಬಾಳೆಬಿಡದವರು. ಇವರಿಗೆ ಮೊಣಕಾಲು ಸಮಸ್ಯೆ ಇತ್ತು, ನರ ಹೊಡೆತ ಆಗಿರ್ಬೋದು, ಆ, ಮತ್ತೆ ಸುಸ್ತಾಗೋದಾಗಿರ್ಬೋದು, ಈ ತರ ಪ್ರಾಬ್ಲಮ್ ಇತ್ತು. ಹಾಸ್ಪಿಟಲ್ ತೋರಿಸಿದ್ರು ಕೂಡ ಹುಷಾರಾಗಿರ್ಲಿಲ್ಲ. ಡಿಯರ್‌ಲೈಫ್ ನ noni protein omega three month use ಮಾಡಿ ಇವಾಗ ಹುಷಾರಾಗಿದ್ದಾರೆ. ಇನ್ನೊಬ್ರು ಹಾವೇರಿ ಡಿಸ್ಟ್ರಿಕ್ಟ್ ನರೇಗಲ್ ಅವರು, ಅವರು ಕೂಡ ತುಂಬಾ ಹೆಲ್ತ್ ಪ್ರಾಬ್ಲಮ್ ಇತ್ತು. ಅವರಿಗೆ ಬಿ ಪಿ, ಶುಗರ್, ಮೊಣಕಾಲು ನೋವು, ನರಹೊಡೆತ ಈ ತರ ಪ್ರಾಬ್ಲಮ್ ಇತ್ತು. ಬಟ್ ಅವರು ಹಾಸ್ಪಿಟ್ಲಿಗೆ ಒಂದೂವರೆ ಲಕ್ಷ ಖರ್ಚು ಮಾಡಿದ್ರು ಕೂಡ ಅವ್ರ ರಿಸಲ್ಟ್ ಸಿಕ್ಕಿರ್ಲಿಲ್ಲ. ಡಿಯರ್‌ಲೈಫ್ ನ noni protein omega with ಡೈಬೋವೆಲ್ ತುಳಸಿ ಯೂಸ್ ಮಾಡಿ ಬೆಸ್ಟ್ ರಿಸಲ್ಟ್ ಅನ್ನ ತಗೊಂಡಿದ್ದಾರೆ. ಹೀಗೆ ರಿಸಲ್ಟ್ ತಗೊಂಡವರು ಸಾವಿರಾರು ಜನ ಇದ್ದಾರೆ. ನಿಮ್ಗೆ ಹೇಳುವುದಿಷ್ಟೇ, ಆರೋಗ್ಯ ಅನ್ನೋದು ಎಲ್ಲರ ಜೀವನದಲ್ಲಿ ತುಂಬಾ ಮುಖ್ಯವಾದದ್ದು. ಅದನ್ನ ಬೆಸ್ಟ್ ಅಂಡ್ ಬೆಸ್ಟ್ ಇಟ್ಕೊಂಡ್ಲಿಕ್ಕೆ dear life best choice. Dear life ಅನ್ನ ಚಾಯ್ಸ್ ಮಾಡಿ, ನಿಮ್ಮ ಆರೋಗ್ಯನ ಬೆಸ್ಟ್ ಮಾಡಿ. ಡಿಯರ್‌ಲೈಫ್ ಅಮರ್ ಲೈಫ್.